ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? ಆದರ್ಶ್ ಅಂತ ಮಾತಾಡ್ತಾ ಇರೋದು ಲಗ್ಗೆರೆಯಿಂದ. ಶ್ರೀ ಮಲೆಮಹದೇಶ್ವರ ಕಾರ್ ಲಿಂಕ್ಸ್ ಲಗ್ಗೆರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದು ಏನು ಅಂತಂದರೆ, ಇವತ್ತು ವಿಶೇಷ ನಮ್ಮ ಚಾನಲ್ಗೆ ಯಾರು ಬೇಗ ಸಬ್ಸ್ಕ್ರೈಬ್ ಆಗಿರ್ತಾರೋ ಮತ್ತು ನಮ್ಮ ಸ ನಮ್ಮ ಚಾನಲ್ನ ನೋಡ್ತಾ ಇರ್ತೀರೋ ಅವರಿಗೆ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತಾ ಇರ್ತೀನಿ. ಮತ್ತು ನಮ್ಮ ಕರ್ನಾಟಕ ನಾಡಿನ ಜನತೆಗೆ ವಂದನೆಗಳು. ನಮ್ಮ ಎಲ್ಲ ಥರದ ಗಾಡಿಗಳು ಮತ್ತು ಕಮರ್ಷಿಯಲ್ ವೆಹಿಕಲ್ಗಳು ನಮ್ಮಲ್ಲಿ ಸಿಗ್ತವೆ. ಬೇಕಾಗಿ ನಮ್ಮ ಇದ್ದರೆ ನಿಮ್ಮನ್ನು ಸಂಪರ್ಕಿಸಿ. ನಿಮಗೆ commercial vehicle E T S, Dzire, Mirage, Xylo, Indica, Verito, Accent, any one vehicle ಸಿಗ್ತವೆ. ಮತ್ತು ಎಲ್ಲ ಗಾಡಿಗೂ ಲೋನ್ ಮಾಡಿಸ್ಕೊಡ್ತೀವಿ. ಇಂಡಿಕಾ ಮತ್ತು ವೆರಿಟೋ ಬಿಟ್ಟು ಲೋನ್ ಮಾಡಿಸ್ಕೊಡ್ತೀವಿ. ನೀವೊಂದು ಒಂದು ಲಕ್ಷದಿಂದ ಒಂದೂವರೆ ಎರಡು ನೀವು ಈ ರೇಂಜಲ್ಲಿ ನೀವು ಡೌನ್ ಪೇಮೆಂಟ್ ಮಾಡ್ಕೊಂಡ್ರೆ ನೀವು ಯಾವುದೇ ಗಾಡಿ ಬೇಕಾದರೂ ನೀವು ಇದು ಮಾಡ್ಕೋಬೋದು, ತಗೋಬೋದು. ಟೆನ್ನಿಂದ ಫಿಫ್ಟೀನ್ ಡೇಸ್ ಒಳಗಡೆ ಲೋನ್ ಪ್ರೊಸೆಸಿಂಗ್ ಆಗುತ್ತೆ. ಮತ್ತು ನಮಗೆ ಗ್ಯಾರಂಟಿ ಲೆಟ್ರ್ ಬಂದರೆ ನಾವು ಗಾಡಿ ಡೆಲಿವರಿ ಕೊಡ್ತೀವಿ ನಿಮಗೆ. ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಎಲ್ಲ ಥರದ ಗಾಡಿಗಳು ನಮ್ಮಲ್ಲಿ ಸಿಗ್ತವೆ. ಲೊಕೇಶನ್ ಬಂದು ಲಗ್ಗೆರೆ, ಶಾಂಭವಿ ನಗರ, ಜಿಗಡೆ ಲೇಔಟು ಲೊಕೇಶನ್ನು. ನನ್ನ ವಿಡಿಯೋ ನೋಡಿ ಯಾರು ಬಂದು ಗಾಡಿ ಇದು ಮಾಡ್ತೀರೋ ಅವ್ರಿಗೆ ಏನು ವ್ಯಾಪಾರದಲ್ಲಿ ವ್ಯಾಪಾರ ಆಗುತ್ತೋ ಅದರಲ್ಲಿ ಐದು ಸಾವಿರ ಡಿಸ್ಕೌಂಟಾಗಿ ನಾನು ಮಾಡಿಕೊಡ್ತೀನಿ. ಮತ್ತು ಡಿಸ್ಕೌಂಟು ಅಂದ್ಬಿಟ್ಟು ನಾವು ಜಾಸ್ತಿ ಹೇಳೋದು ಆ ಥರ ಏನೂ ಇರಲ್ಲ. ಏನು ಡೀಸೆಲ್ ನಮ್ಮ ರೇಟ್ಗೆ ಏನು ವ್ಯಾಪಾರ ಆಗುತ್ತೋ ಅದರಲ್ಲಿ ಐದು ಸಾವಿರ ನಾನು ಕಡಿಮೆ ಕೊಡ್ತೀನಿ. ಇದು ನನ್ನ ಚಾನಲ್ ಕಡೆಯಿಂದ ಬಂದರೆ ನಾನು ಹೇಳ್ತಾ ಇರೋದು. ಮತ್ತು ಇಲ್ಲಿ ನಿಮಗೆ ಹೆಂಗೆ ಗೊತ್ತಾಗಬೇಕು ಅಂತಂದರೆ ನನ್ನ ಚಾನಲ್ನು ಹೆಸರು ನೀವು ಫಾಲೋ ಫಾಲೋವರ್ಸ್ ಆಗಿರಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಹಂಗಾಗಿ ನೋಡಿ, ಬೇಕಾದ್ರೆ ನಿಮಗೆ ಮಾಹಿತಿಗೆ ಕನ್ಫರ್ಮ್ಗೆ ಬೇಕಾದ್ರೆ ನೀವು ಮೆಕ್ಯಾನಿಕ್ ಜೊತೆಲೇ ಕರ್ಕೊಬಂದು ಚೆಕ್ ಮಾಡಿಸ್ಕೊಂಡು ನೀವು ತಗೊಂಡ್ ತಗೋಬೋದು ಗಾಡಿನ. ಹಂಗಾಗಿ ಕೇಳ್ಕೊಳ್ತಿದ್ವಿ. ನೋಡಿ, ಹಿಂಗೆ ಸಪೋರ್ಟ್ ಮಾಡಿ. ಮತ್ತು ಬೇರೆ ಬೇರೆ ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ಪೂಜೆ ಕುಣಿತ, ಮಾಮೂಲಿ ಬ್ಲಾಗು ಎಲ್ಲ ಪ್ರತಿಯೊಂದೂ ಹಾಕ್ತಾ ಇರ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ.
ನಂಬರ್ ಬಂದು ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ nine five three eight one four double one eight zero ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದು ನನ್ನ ನಂಬರೇ. ಬೆಳಗ್ಗೆ ಟೈಮಿಂಗ್ ಬಂದು ನಮ್ಮದು ಓಪನಿಂಗು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆ ಗಂಟ ಓಪನ್ ಇರುತ್ತೆ. ಬಂದು ವಿಸಿಟ್ ಕೊಡಿ, ನೋಡಿ. ಇಷ್ಟ ಆದರೆ ಗಾಡಿ ನಿಮ್ಮ ನಿಮ್ಮ ಸಮಾಧಾನಕ್ಕೆ ಇಷ್ಟ ಆಯಿತು ಅಂದರೆ ಬಂದು ತಗೊಳ್ಳಿ. ನಾವು ನಾವು ಇದು ಮಾಡೋಕ್ಕೆ ಆಗಲ್ಲ, ರೀಸನಬಲ್ ರೇಟಲ್ಲಿ ಕೊಡ್ತೀವಿ, ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀವಿ ಸರ್. ಬನ್ನಿ. ಏಕೆಂದರೆ ಕ ಇರೋದು ಕಮರ್ಷಿಯಲ್ ವೆಹಿಕಲ್ಗಳು ಎಲ್ಲ ದುಡಿಯೋ ಗಾಡಿ ಇದೆ, ಕಷ್ಟ ಬಿದ್ದು ದುಡಿಯೋದು. ಬೇರೆಯವ್ರ ಥರ ಎಲ್ಲಿ ಇಲ್ಲಿ ಹೋಗಿ ಸುಮ್ಮನೆ ಮೋಸ ಹೋಗಿ ಇದು ಮಾಡ್ಕೊಳ್ಳೋದು ಆ ಥರ ಬೇಡ. ಏನೇ ಇದ್ದರೂ ಮೆಕ್ಯಾನಿಕ್ ಜೊತೇಲಿ ಕರ್ಕೊಬನ್ನಿ, ಚೆಕ್ ಚೆಕ್ ಮಾಡಿಸ್ಕೊಳ್ಳಿ, ಗಾಡಿ ತಗೋ ಹೋಗಿ. ಅಷ್ಟು ನಾವು ಹೇಳ್ಬೋದು. ಮತ್ತು ಎಲ್ಲ ನಮ್ಮ ಚಾನಲ್ನ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊತಿದ್ದೀನಿ. ಇದು ನಿಮ್ಮ ಶ್ರೀ ಮಲೆಮಹದೇಶ್ವರ ಕಾರ್ ಲಿಂಕ್ಸ್ ಲಗ್ಗೆರೆಯಿಂದ ಆದರ್ಶ್ ಅವರು ಕೇಳ್ಕೊಳ್ತಿರೋದು. ನಿಮ್ಮ ಸಪೋರ್ಟು ಇದೇ ಥರ ಇರಬೇಕು.